ನಾವು ಎಲ್ಲೋಗಿದೆ ಕಂಟ?
ಎಲ್ಲಿಗೆ ಹೋಗಿದೆ? ಕಾಲೇಜ್ಗೆ ಹೋಗಿದೆ ಕಣಮ್ಮ.
ಇತ್ತೀಚೆಗೆ ಒಂದು ಬುಕ್ ತೆಗೆದು ಓದಂಗಿಲ್ಲ ಏನಿಲ್ಲ. ಕಾಲೇಜ್ಗೆ ಹೋಗಿದೆ ಕಾಲೇಜ್ಗೆ ಹೋಗಿದೆ, ಬ್ಯಾಗ್ ಇಲ್ಲೇ ಮಡಗಿದೆಯಲ್ಲ ಮತ್ತೆ ರೂಮಲ್ಲೇ ಬ್ಯಾಗ್ ಅದೇ ಮತ್ತೆ.
ಏ ತಗೊಂಡೋಗಿದ್ದೆ ನಾನು ಸ್ಕೂಟ್ರ್ ಡಿಕ್ಕಿಗೆ ಹಾಕೊಂಡು ಒಂದು ಒಂದು ಬುಕ್ಕು. ಇವತ್ತೇನು ಜಾಸ್ತಿ ಸಬ್ಜೆಕ್ಟ್ ಪಾಠ ಮಾಡಿಲ್ಲ, ಒಂದೇ ಒಂದು, ಅದಕ್ಕೆ ತಗೊಂಡೋಗಿದ್ದೆ ಕಂತ ಹೋಗು.
ಅದು ಏನು ಮಾಡ್ತಿದಿ ಏನೋ ಕಾಣೆ ಕಣಪ್ಪ. ಪಾಪ ಉಗಿತ ಸುಮ್ಕಿರ್ ಬಂದು ಬ್ಯಾಗ್ ಬಿಟ್ಟು ಹೋಗೋಣಲ್ಲ ಅಂತ ಬೈತಿತ್ತು.
ಅಮ್ಮ ಸುಮ್ಮನೆ ಹೋಗು ನೀನು, ತಲೆ ತಿನ್ಬೇಡ ನನಗೆ.
ಯಾರು ಬುದ್ಧಿ ಹೇಳ್ಬಿಟ್ರೆ ನಿನಗೆ ತಲೆ ತಿಂತೀನಿ. ಊಟ ಮಾಡ್ದಾ?
ಹಾಂ ಆಯಿತು ನಂದು.
ಅಲ್ಲಕಲ್ಲ ಮನೇಲಿ ಜೀರಿಗೆ ಡಬ್ಬದಲ್ಲಿ ಐನೂರು ರೂಪಾಯಿ ಹಾಕಿದ್ನಲ್ಲ, ಯಾಕೆ ತಗೊಂಡಿದ್ದೀನಿ ನೀನು?
ನಾನು ತಗೊಂಡಿಲ್ಲ ಕಣಪ್ಪ, ಯಾರಂಗಂದರು?
ಲೋ ಸುಮ್ಮನೆ ನನಗೆ ವಾಪಸ್ ಬಿಡ ನೀನು. ಓ ಸರತು ಏನ್ಲ ನೀನು ಹಿಂಗೆ ಆಡೋದು ಬುದ್ಧಿ ಕಲ್ತಿದ್ದೀನಿ ನೀನು? ಅಂಗಡಿ ಹೋಗು ಬುದ್ಧಿ ಕಲಿ ನೀನು. ಕಾಸ ಮನೇಲಿ ಮಡಗಿರೋದ ಹೇಳ್ದಂಗೆ ಕೇಳ್ದಂಗೆ ಹೆಂಗೆ ತಗೊಂಡಿದ್ದೀನಿ ಐನೂರು ರೂಪಾಯಿ?
ನಾನು ತಗೊಂಡಿಲ್ಲ ಅಂತ ಅಲ್ವಾ?
ಸುಳ್ಳು ಬೊಗಳು ಬೇಡ ನೀನು, ಮಡಗಲ ನನ್ನ ತಲೆ ಮೇಲೆ ಕೈಯ.
ಅಮ್ಮ ಹೋಗಿ ಸುಮ್ಮನೆ ಪೆಟ್ರೋಲ್ ಹಾಕ್ಸಕ್ಕೆ ಕಾಸಿತ್ತಿದ್ವಿ ತಗೊಂಡೆ ಕತೆ.
ಹ್ಞೂ ನಿನ್ನ ಪೆಟ್ರೋಲ್ಗೆ ಈ ಕೂಟ್ರು ತಗೊಳ್ಸ್ಕೊಂಡೆ ಮೂರು ಲಕ್ಷ ಕೊಟ್ಟು ಕೂಟ್ರು ಬೇಕೇ ಬೇಕು ಅಂದ್ಬಿಟ್ಟು ಕಾಲೇಜ್ಗೆ ಬಸ್ಸಲ್ಲಿ ಹೋಗಾಕಿಲ್ಲ ರಸ್ಸು ಅನ್ಕೊಂಡು. ಹಾಂ ಒಂದು ದಿವಸ ಯಾವಾಗ ಕಾಲೇಜ್ಗೆ ಹೋಗಿದ್ದು ನೋಡಿಲ್ಲ ನಿನ್ನ. ಈಗ ಆಲೆಯ ಈಗ ಮನೇಲಿ ಮಡಗಿರೋ ಪೆಟ್ರೋಲ್ಗೆ ಅದಕ್ಕೆ ಇಟ್ಕೊಂಡ್ಬಿಟ್ಟು ಹೇಳ್ದಂಗೆ ಕೇಳ್ದಂಗೆ ಕಾಸು ತಗೊಳ್ಳೋದ? ಹಾಂ ಐನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊ ಹೋದಲ್ಲ ಕಾಲೇಜ್ಗೆ ನೀನು. ಮೊನ್ನೆ ತಾನೇ ಮುನ್ನೂರು ರೂಪಾಯಿ ಕೊಟ್ಟಿದ್ನಲ್ಲ ಹಾಕಿಸ್ಕೋಬೇಕು ಅಂದ್ಬಿಟ್ಟು, ಪೆಟ್ರೋಲ್ ಹಾಕಿಸ್ಕೋಬೇಕು ಅಂದ್ಬಿಟ್ಟು ಇಸ್ಕೊಂಡು ನೀವು ಮುನ್ನೂರು ರೂಪಾಯಿ.
ಅಮ್ಮ ಈಗ ಏನೀಗ ಸುಮ್ಮನೆ ಮನೆಗೆ ಬರೋಕೆ ಬಿಡಕ್ಕಿವಲ್ಲ, ಬರ್ಬೇಡ್ದ ತಗ ಎತ್ತಗಾರ ಹೊಂಟೋಗನ.
ತಗರ ಹೋಗಂತ ಹೇಳೋದಿಲ್ಲ. ಇದು ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು? ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು. ಚೆನ್ನಾಗಿ ಆಡೋದು ಕಲ್ತಿದ್ದೀನಿ ನೀನು.
ಅಯ್ಯಪ್ಪ ಮನೆಗಂತೂ ಬರ್ಬೇಡ್ದು ಕಣಪ್ಪ ಏನು.
ಅಲ್ಲ ಕೂಡ್ರು ತೆಗಿಸ್ಕೊಂಡಲ್ಲ ಮೂರು ಲಕ್ಷದ ಏನು ಮಾಡಕ್ಲ ಅದು? ಏನು ಮಾಡಕ್ಕೆ? ಅಲ್ಲಿ ಯಾವಾಗ ಒಂದು ಮೂರು ಜನ ಕುತ್ಕೊಳಕ್ಕಾಗಿಲ್ಲ, ಮೂರು ಲಕ್ಷ ಕೊಟ್ಟು ತೆಗಿಸ್ಕೊಂಡಿದಿ. ಏನು ತಿಕ್ಕಲ್ ಮ್ಯಾಕೆ ಎತ್ಕೊಂಡಂಗೆ ಅದು ಯಾವ ಕೊಟ್ರು ಅಂತ ಅಚ್ಚುಕಟ್ಟಾಗ ಒಂದು ಲಕ್ಷ ಕೊಟ್ಟು ಸುಮಾರಾಗಿರೋದು ಅಂತ ತಕಲ್ಲ ಅಂತಾನೆ. ಇಲ್ಲ ಇಲ್ಲ ನನಗೆ ಅದೇ ಬೇಕು ಅಂದ್ಬಿಟ್ಟು ತೆಗಿಸ್ಕೊಬಿಟ್ಟು ನೀನು. ಈಗ ಕಾಲೇಜ್ಗೂ ನ್ಯಾಯವಾಗಿ ಹೋಗಾಕಿಲ್ಲ, ಇಲ್ಲ ಹೊಲ್ತವಿಂದ ಒಂದು ಮೂಟೆನಾರು ಏರ್ಕೊಬರಕ್ಕಾಗಲ್ಲ ಅದ್ರಲ್ಲಿ.
ಹ್ಞೂ ಮೂರು ಲಕ್ಷ ಕೊಟ್ಬಿಟ್ಟು ತಗೊಬಿಟ್ಟು ಮೂಟೆ ಊರಕ್ಕೆ ಅಲ್ವ ತಗೊಂಡಿರೋದು. ಒಳ್ಳೆ ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು, ಆಟ ಕೆಟ್ಟಾಯ್ತು ಅದು.
ಆಟನಾರು ತಗೊಂಡಿದ್ರೆ ಹತ್ಕಾರು ಆಗೋದು, ಯಾವ್ದಕ್ಕೆ ಬಂದದ್ದು ಹಾಕೋದು.
ಏ ಅಮ್ಮ ಸುಮ್ಮನಿರು ನೀನು. ಏ
ಒಳ್ಳೆ ಸರತು ಹೇಳ್ತೇನೆ ಇವತ್ತಿಗೆ ಕೊನೆ. ಇನ್ನೊಂದು ದಿವಸ ಏನಾದ್ರು ನೀನು ಅಲ್ಲಿ ಇಲ್ಲಿ ಕಾಸು ಗೀಸು ಹುಡುಕ್ಬಿಟ್ಟು ತಗೊಂಡ್ರು ಮಾತ್ರ ನಾನು ಸುಮ್ಕಿರಕಿಲ್ಲ ನಿನಗೆ.
ಸರಿ ಬಿಡು ಆಯಿತು, ಹ್ಞೂ ತಗೊಳಕಿಲ್ಲ ಕತೆ.
ಹೋಯ್ತದಿ
ಏ ಎಲ್ಲೋ ಒಂಚೂರು ಕೆಲಸದೆ.
ಏನಪ್ಪ ಕೆಲಸ ನಿನ್ಗೆ ಅಂತದ್ ಕಡ್ದಿ ಕಟ್ಟಾಕಂತದ್ದು?
ಏ ಹೊಸಿ ಕೆಲಸದೆ, ನಾನು ನೋಡ್ಸಿಸ್ಕೋಬೇಕು ಅದಕ್ಕೆ ಹೋಯ್ತವನಿ.
ಹೋಗು ಅಪ್ಪ ಉಲ್ಕಿತ್ ಮಾಡ್ಕದೆ ತಕಬರಕ್ ಬರಕ್ಕೆ ಹೇಳ್ತು ಬಂದ ತಕ್ಷಣ ಗಿಂಜಾಡ್ತಿತ್ತು. ಎಲ್ಲೋಗಿದ್ದಾನು ಯಾತಕ್ಕೆ ಹೋಗಿದ್ದಾನು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ಅಂದ್ಬಿಟ್ಟು ಹೋಗ್ಬಿಡ್ಬಿಡ್ನೆ.
ಹಾಂ ಸರಿ ಬಿಡು ಆಯಿತು ತಗೊಬತ್ತೀನಿ.
ಅಲ್ಲ ಒಂಚೂರು ಊಟ ಮಾಡ್ಕೊಂಡು ಹೋಗುವೆ.
ಬೇಡ.
ಲೇ ತಾಯಮ್ಮ ತಾಯಿ ಕರ್ಸಿದ ಯಾರು? ಬನ್ನಿ ಒಳಿಕೆ. ಓ ನಿಂಗಮ್ಮ ಕುತ್ಕಮ್ಮ ಕುತ್ಕೊಳ್ಳಿ. ಕುತ್ಕೋತೀನಿ. ಎಲ್ಲವ ನಿನ್ ಮಗ? ಕುತ್ಕಮ್ಮ ಯಾಕಮ್ಮ? ಯಾಕಂತಾಯಿ ನಮ್ಮ ಮನೆ ಏನು ಉದ್ಧಾರ ಮಾಡ್ಬೇಕು ಅನ್ಕೊಂಡಿದ್ದಾನ, ಹಾಳು ಮಾಡ್ಬೇಕು ಅನ್ಕೊಂಡಿದ್ದಾನ ನಿನ್ ಮಗ. ಯಾಕಮ್ಮ ಏನ್ ಹಿಂಗ್ ಮಾತಾಡ್ತಾ ಇದೀಯ? ನನ್ನ ಮಗ ಏನ್ ಮಾಡ್ದೆ ಏನ್ ಮಾಡ್ದೆ ಕೇಳು ಅನ್ ಬತ್ತೆ. ಅಲ್ಲ ನನ್ನ ಮಗಳ ಎಸ್ ಎಸ್ ಎಲ್ ಸಿ ಓದ ಎಣ್ಣ ಪ್ರೀತಿ ಪ್ರೇಮ ಅನ್ಕೊಳ್ಳೋದು ಏನೇನು ಹೇಳಿ ತಲೆಗೆಡ್ಸ್ಬಿಟ್ಟು ಇವತ್ತು ಅವೇನ ಓದಂಗಿಲ್ಲ ಬರೆಯಂಗಿಲ್ಲ ಕುಂತದಲ್ಲ. ಹಿಂಗ್ ಸರಿ ಇವನು ಕರ್ಕೊಂಡ್ ಕರ್ಕೊಂಡು ಕುಡ್ರ ಮೇಲೆ ಕುಣ್ಸ್ಕೊಂಡ್ ಕುಣ್ಸ್ಕೊಂಡ್ ತಿರ್ತಾ ಕುಂತಾನಲ್ಲ ವೆಣ್ಣ. ಹಾ ಸರಿಯವ ಈ ಬುದ್ಧಿ ಕಲ್ತಾನಲ್ಲ. ಅಮ್ಮ ಏನ್ ಹಿಂಗ್ ಹೇಳ್ತಾ ಇದೀರಿ ನೀವು? ಅನೇಕ ಸುಳ್ಳು ಹೇಳನೆ ಕೇಳು ಕಂಟೆ ಎಲ್ಲಿ ಹೋಗಿದ್ದಾನ ಅಂತ. ಅವೆಣ್ಣು ಈ ಸ್ಕೂಲ್ಗೆ ಹೋಗ್ತೀನಿ ಅನ್ಬಿಟ್ಟು ಹೋಗ್ಬಿಟ್ಟು ಈ ಸ್ಕೂಲ್ಗೆ ಹೋಗಿಲ್ವಂತೆ ಇವ್ನು ಕೂಡ ಸುತ್ತಕ್ಕೆ ಹೋಗಿದಂತೆ. ನಮ್ಮ ಮಗ ಹಂಗೆಲ್ಲ ಬುದ್ಧಿ ಕಲ್ತಿಲ್ಲ. ಇದೇನು ಹಿಂಗಂತ ಇದೆಯಮ್ಮ ನೀನು? ನನ್ನ ಮಗ ಹಂಗೆಲ್ಲ ಇಲ್ಲ ಕಣಮ್ಮ, ಚೆಂಗಲ್ ಪಂಗಲ್ ಕಲ್ತಿಲ್ಲ. ಯಾವ್ದು ಯಾರು ಕೊಟ್ಟು ಹೋಗಿದ್ಲೋ ಕೇಳಿದೆ. ಯಾರು ಕೇಳೋರು ರಾಜರಷ್ಟು ನನ್ನ ನನ್ನ ಮೊಮ್ಮಗನ ಕೈಲಿ ಮಾದೇವನ ಕೈಲಿ ಸಿಕ್ಕಾಕೊಂಡವನೇ. ಕೇಳು ಅವನ್ನ ಕರಿಬೇಕಾರೆ ಈಗ ತಾನೇ ಓದಕನಮ್ಮ ಹೋಗ್ತೀನಿ ಅಂತ ಹೋಗೋನೆ ಬರ್ಲಿ ಕೂತ್ಕೊಳ್ಳಿ ಕೇಳ್ತೀನಿ. ಅಲಕಂತಾಯಿ ನಾವು ಅದಿರಪ್ಪ ಬಿದಿರಪ್ಪ ಮಾಡ್ಬಿಡ್ದು ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದ್ಕ ಹಾ ಮನೇಲಿ ಒಂಚೂರು ನೆಮ್ಮದಿ ಕೊಡ್ತಾ ಇಲ್ಲ. ಇವನು ಫೋನ್ ಮಾಡಿ ಮಾತಾಡೋದು ಬೆಣ್ಗೆ. ಆಮೇಲೆ ಈ ಸ್ಕೂಲ್ ತಕೆ ಇವಳು ಪೆಸ ಕ್ಲಾಸ್ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಅವಳು ಬರೋದು, ಇವನು ಕರ್ಕೊಂಡು ಅಲ್ಲಿ ಇಲ್ಲಿ ಹೋದ್ರೆ ನೋಡಿ ಜನ ಏನಕ್ಕಿಲ್ಲ ಸರಿ ಏನನ್ನಕ್ಕಿಲ್ವವ.
ಅಂದ್ರೆ ನಿನ್ನ ಮಗ ಈ ಬುದ್ಧಿ ಕಲ್ತಿರೋನು? ಅಯ್ಯೋ ಕಾಣೆ ಕಣಮ್ಮ, ನನ್ನ ಮಗಂಗೆ ಎಲ್ಲ ಕಲ್ತಿರೋದು ನಾನು ಕಾಣೆ. ನೀನು ಬೇರೆ ಕೇಳ್ತಿರೋದು, ಒಬ್ರು ಸುದ್ದಿಗೆ ಓದೋನಲ್ಲ ಅವನು. ಬರ್ಲಿ ಹೋಗು ಕೇಳ್ತೀನಿ, ನನ್ನ ಮಗನಿಗೆ ಮಾಡ್ತೀನಿ, ಅಕ್ಕಡ್ದೆ ಕೊಡ್ತೀನಿ. ಅಲ್ಲ ನಿಮ್ಮ ಹೆಣ್ಣು ಬುದ್ಧಿ ಹೇಳಕ್ಕಾಕಿವಮ್ಮ ನೀವು ಚಂದ್ವಾ? ನನ್ನ ಮಗ ಇರೋನೊಬ್ಬ ಮಗ, ನಮಗೂ ಅಚ್ಚುಕಟ್ಟಾಗಿ ಓದಿಸ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಕೆಲಸ ಕೊಡಿಸ್ಬೇಕು ಅಂತ ಇರ್ತದೆ. ಗೊತ್ತಾಕಿಲ್ವಾ ಅವಳಿಗೆ? ಈ ಚಿಕ್ಕ ವಯಸ್ಸಿಗೆ ಆ ಬುದ್ಧಿ ಕಲ್ತಾಳಲ್ಲ. ಅವನು ಕಲ್ತಾನೆ, ಇವಳು ಕಲ್ತಾಳೆ. ಇವತ್ತು ಒಂದು ಕೈಲಿ ಚಪ್ಪಳೆ ಹೊಡೆಯಕ್ಕೆ ಹಾಕಿಲ್ಲ, ಎರಡು ಕೈ ಸೇರಿದ್ರೆ ಚಪ್ಪಳೆ ಆಗೋದು. ಇವನು ನ್ಯಾರವಾಗಿದ್ದಿದ್ರೆ ಅವಳು ಯಾಕೆ ಬರ್ತಿದ್ಲು? ಹಾಂ, ಅದು ಹೆಂಗೆ ಹೆಂಗೆ ಅದು ಯಾವ ಥರದಲ್ಲಿ ಅದು ಯಾವಾಗ ಒಂದಾದ್ರೂ ಅದೇನೋ ಗೊತ್ತಿಲ್ಲ. ಈಗ ಅವಳಂತೂ ಒಂದು ಪಾಠನೂ ಓದ್ತಾ ಇಲ್ಲ, ಟೆಸ್ಟ್ಗಳೆಲ್ಲ ಫೇಲ್ ಆಗವಳೆ. ಹಾಂ, ಇವನು ಕರ್ಕೊಂತಿರ್ತಾನೆ ಇವತ್ತು ನನ್ನ ಮೊಮ್ಮಗನ ಜೊತೆ ಸಿಗಾಕೊಂಡವನೆ. ಅವನು ನಾವು ಒಂಥರ ಹುಚ್ಚ, ಕ್ವಾಪತ್ಬಿಟ್ರೆ ಮಾತ್ರ ಬಡ್ದಾಕ್ಬಿಡ್ತಾನೆ. ನಮ್ಮೂರು ಹುಡುಗ ಹೊಡಿಬೇಡ್ದು ಅವ್ರ ಮನೆಗೆ ಹೋಗಿ ಹೇಳ್ಬಿಟ್ ಬಾ, ಇನ್ನೊಂದ್ಸತಿ ನಮ್ಮ ಸುದ್ದಿ ನಮ್ಮ ಹೆಣ್ಣು ಸುದ್ದಿಗೆ ಬಂದರೆ ಆಮೇಲೆ ವಿಚಾರಿಸ್ಕೊತೀನಿ ನಾನು, ಈಗ ಹೋಗಿ ಹೇಳ್ಬಿಟ್ ಬಾ, ಆಮೇಲೆ ಗೊತ್ತಾಯ್ತದೆ ಅವ್ರಿಗೆ ಅಂತ ಹೇಳೋನೆ, ಸರಿಯಾ? ಇನ್ನೊಂದು ದಿವಸ ನಮ್ಮ ಹೆಣ್ಣು ಸುದ್ದಿಗೆ ಬಂದರೆ ಅವನು ಕೂಟ್ರು ಪಾಟ್ರಲ್ಲಿ ಎಸ್ಕೊಂಡು ಅತ್ತಾಗಿತ್ತಾಗಿ ಸುತ್ತಿಸಿದ್ರೆ ನಾವು ಮಾತ್ರ ಸುಮ್ಮನೆ ಇರೋಕ್ಕಿಲ್ಲ, ಮಾಡೋ ಕೆಲಸವೇ ಮಾಡೋದು, ಆಮೇಲೆ ಗೊತ್ತಾಯ್ತದೆ ಏನು ಮಾಡ್ತೀವಿ ಅಂತ. ಯಾಕನಮ್ಮ ಇದೇ ನಿಂಗೆ ಮಾತಾಡಿರಿ ನೀವು? ಅಲ್ಲ ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕಣಮ್ಮ ನೀವೇ. ನಿಮ್ಮ ಮಗಳು ಬಿಗೆಗಿರ್ಸ್ಕಮ್ಮ, ನಿಮ್ಮ ಹೆಣ್ಣು ಬಿಗೆಗಿರ್ಸ್ಕೊಳಕ್ ಆಯ್ತಿಲ್ವಾ? ಅವೇ ಬಿಗೆಗಿರ್ಸ್ಕೊಳ್ಳ ನಮ್ಗೆ ಗೊತ್ತು, ನಿನ್ನ ಮಗನ ಬಿಗಿ ಇರ್ಸ್ಕೊಂಬೋದು ನೀನು, ಜಾಸ್ತಿ ಮಾತಾಡ ನೀನು. ದೊಳೆ ಸರಿ ಆಯ್ತು ಕಣ್ರಮ್ಮ, ನಿಮ್ದೊಳ್ಳೆ ತಿಟ್ಟ ಜಗಳ. ಓ ಬರ್ಲಿ ಹೋಗಮ್ಮ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ತಾ ಇಲ್ವಾ? ನಾಳೆ ದಿವಸಕ್ಕೆ ಉರುಕ್ತು ದೊಂಕ್ತು ನೀವೇ ಜವಾಬ್ದಾರಿ ತಗೋಬೇಕಾಯ್ತದೆ, ಹುಷಾರು ಹೇಳಿವ್ನಿ. ನಿನ್ನ ಮಗನ ಹೆಂಗೆ ಅದು ಬಸ್ತಲ್ಲಿ ಇಟ್ಕೋಬೇಕು ಹಂಗೆ ಇಟ್ಕೋ. ನನ್ನ ನಮ್ಮ ಹೆಣ್ಣು ಅಷ್ಟು ಚೆನ್ನಾಗಿ ಓದ್ತಿತ್ತು, ಎಂಟು ಒಂಬತ್ತರಲ್ಲಿ ಈ ಸ್ಕೂಲ್ಗೆ ಫಸ್ಟಾಗಿ ನಂಬರ್ ತೆಗಿತಿದ್ದು ಅಷ್ಟು ಚೆನ್ನಾಗಿ. ಈಗ ನೋಡಿದ್ರೆ ಏನು ಓದ್ತಾ ಇಲ್ವಂತೆ. ಮೇಷ್ಟ್ರು ಕರೆದ್ಬಿಟ್ಟು ಒಂಚೂರು ಓದಕ್ಕೆಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಅವತ್ತು ಫೋನಲ್ಲಿ ಮಾತಾಡಾಗ ಸಿಕ್ಕಾಕೊಂಡ ಮೇಲೆ ಗೊತ್ತಾಗಿರೋದು ಇವರಿಬ್ರು ಫೋನಲ್ಲಿ ಮಾತಾಡ್ತಾವ್ರೆ ಅಂದ್ಬಿಟ್ಟು. ಇದು ಆದಿರಂಪ ಬೀದಿರಂಪ ಮಾಡ್ಕೊಳ್ಳೋಂಥದ್ದಲ್ಲ, ಸರಿಯಾ? ಏನು ನಿನ್ನ ಮಗ ಬತ್ತೆಯ ಕೇಳು, ಇಲ್ಲ ನಿನ್ನ ಗಂಡು ಬರಗಂಟ ಇದ್ಬಿಟ್ಟು ಹೇಳ್ಬಿಟ್ಟು ಹೋಗ್ಬೇಕಾ ಹೇಳು, ಹೇಳ್ಬಿಟ್ಟು ಹೋಯ್ತೀವಿ. ನಮ್ಮ ಮನೆಯವರು ಕಾಪಿಸ್ಟ್ರು, ಆಮೇಲೆ ಅವ್ನಿಗೆ ಏನಾದ್ರು ವಿಷಯ ಗೊತ್ತಾದ್ರೆ ನನ್ನ ಮಗನ ಹೊಡ್ಸ ಸಾಯಿಸ್ಬಿಡ್ತಾನೆ ಅಷ್ಟೇ. ಇರೋನೊಬ್ಬ ಮಗ, ಹಿಂದೂ ಇಲ್ಲ ಮುಂದೂ ಇಲ್ಲ, ಇರೋದೊಂದು ಮುಗಿನ ನಾವು ಕಳ್ಕೊಳಕ್ಕಾಗದಮ್ಮ ಹೇಳ್ತಿರಲ್ಲ ನೀವು. ನಿಮ್ಮ ಹೆಣ್ಗೋಸಿ ಬುದ್ಧಿ ಹೇಳಿ, ನನ್ನ ಮಗ ಅಂತೆ ಬುದ್ಧಿ ಕಲ್ತಿಲ್ಲ ಕತೆ, ಅಂತೆ ಬುದ್ಧಿ ಕಲ್ತಾನೆ ಕೂಟ್ರ ಮೇಲೆ ಕುಣ್ಸ್ಕೊಂಡು ಸುತ್ತಿಸ್ತಾ ಇದ್ದಾನೆ, ಮೆರವಣಿಗೆ ಮಾಡ್ತಾ ಇದ್ದಾನೆ ನಾನು. ಗುಲಾಮ್ ನನ್ನ ಮಗ ಸಿಗ್ಬೇಕು ಕೈಗೆ ನನಗೆ, ಕತ್ಲು ಪಟ್ಟಿ ಇಟ್ಕೊಂಡು ಹೊಡಿತೀನಿ ನನ್ನ ಮಗನಿಗೆ. ಓ ಏನು ಸುಮ್ಮನೆ ಬಿಡ್ತೀವಿ ಅನ್ಕೊಬಿಟ್ಟಿರ್ಬೇಕು. ಅಮ್ಮ ಬತ್ತೆ ನಾನು ಕೇಳ್ತೀನಿ ಅಂತ ಹೇಳ್ತಿಲ್ವ ನಿಮಗೆ? ಕೇಳ್ತೀನಿ ಹೋಗಮ್ಮ ನಾನು, ಹೇಳ್ತೀನಿ ನಾನು. ಆ ನನ್ನ ಮಗ ಏನಾದ್ರೆ ನಿಜವೇ ಅಂದ್ಬಿಟ್ರೆ ಅವ್ನಿಗೆ ಏನು ಮಾಡ್ಬೇಕು ನಂಗೆ ಗೊತ್ತು. ನಿಮ್ಮ ಹೆಣ್ಣ ಹೊಸಿ ಬದ್ ಬಸ್ರು ಇಟ್ಕೊಳ್ಳಿ, ಸುಮ್ಮನೆ ನೀವು ಅದು ಇದು ಅಂತ ಅನ್ಬೇಡಿ. ಕ್ಲಾಸ್ ನಿಮ್ಮ ಹೆಣ್ಣು ಸಲ್ಸಿ ಓದ್ತಾವಳೆ, ಈ ವಯಸ್ಸಿಗೆ ಬುದ್ಧಿ ಕಲ್ತಾವಳು ನೋಡಿ ಆ ಮಟ್ಟಿಗೆ ಅಂತ ಕಲಿತಾವೆ ಕಲಿತಾವೆ ಕೇಳ್ಗಲ್ ಬುದ್ಧಿ ಏನು ಮಾಡಿಯವ ಅವ. ನಾನು ನಿನ್ಗೂ ಜಗಳಾಡಕ್ ಬಂದಿಲ್ಲ, ನಮಗೂ ನಿನಗೂ ಗೊತ್ತು, ನಾವು ಮಾನ ಮರ್ಯಾದೆ ಕಳ್ಕೊಂಡು ಬಾಳ್ದವ್ರಲ್ಲ. ಏನೋ ಆ ಮುಂಡೆ ಒಬ್ಳು ನಮಗೆ ಮೋಸ ಮಾಡ್ಬಿಟ್ಟು ನಮಗೆ ಕೆಟ್ಟ ಹೆಸರು ತಂದು ಮುಡ್ಬಿಟ್ಟು ಹೋದವಳು, ಸರಿಯಾ? ನಿನಗೂ ಗೊತ್ತು ನಮ್ಮನೆ ವಿಷಯ ಏನೇನಾಗದೆ ಅಂದ್ಬಿಟ್ಟು ಬಿಟ್ಟು ಹೇಳ್ಬೇಕಾಗಿಲ್ಲ. ಅಯ್ಯೋ ಅವಳು ಹಂಗೆ ಆಗ್ಬೋದ್ಲು, ಮಗಿನ ಮಕ್ಕಳನ್ನ ಅದನ್ನ ಒಚ್ಕಟ ಸಾಕಬೇಕು ಅಂದ್ಬಿಟ್ಟು ಒಂಚೂರು ಉಗುರು ಕಣ್ಣ ಮಣ್ಣಾಗ್ದಂಗೆ ನಾವು ಸಾಕಿವಿ. ಇವತ್ತು ಈ ವಯಸ್ಸಿಗೆ ಇವು ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಮಾಡ್ಕೊಂಡಾಗ ಏನಾದದು ಹೇಳು ನೀನೇ ಮತ್ತೆ. ಚಂದ್ಬಾಬಾ ಈಗ ವಯಸ್ಸು ಮದುವೆ ಮಾಡೋ ವಯಸ್ಸಾ? ಹಾಂ, ಅದೇನು ತಲೆಗೆಡ್ಸಿದಾನೋ ಅವನ್ನೇ ಪ್ರೀತಿಸ್ತೀನಿ, ಅವನ್ನೇ ಮದುವೆ ಆಗ್ತೀನಿ ಹದಿನೆಂಟು ವರ್ಷ ಆದ್ಮೇಲೆ ಅಂತ ಕೂತಾವಳೆ. ಹಾಂ, ಇವನು ಕರ್ಕೊಂಡು ತಿರ್ಗಂಗಾಗನೆ. ನಿಮಗೆ ಮಾಡೋ ಕೆಲಸ ಇಲ್ವಾ? ಯಾಕೆ ಆ ಪಾಟಿ ಅಷ್ಟು ದೊಡ್ಡ ಕೂಟ ತಗೊಟ್ಟಿದ್ದೀರಿ ಅಂತಲ್ಲ ನೀವು? ಹಾಂ, ಇವನು ಕರ್ಕೊಂಡು ತಿರ್ಗ್ಲಿ ಅಂತವ. ಹಂಗಾರ ಕಣಮ್ಮ ಕಾಲೇಜ್ಗೆ ಹೋಗಕ್ಕಿಲ್ಲ, ಬಸ್ಸು ರಸ್ಸು ಎಲ್ಲ ಫ್ರೀ ಟಿಕೆಟ್ ಅಂದ್ಬಿಟ್ಟು ಹೆಂಗಸ್ರುಗಳೆಲ್ಲ ತುಂಬ್ಕೋತಾರೆ, ಜಾಗವೇ ಇಲ್ಲ ಕಣಮ್ಮ ಅಂದ್ಬಿಟ್ಟು ತೆಗಿಸ್ಕೊಂಡ ಕಣಮ್ಮ. ನಾವು ಇನ್ಯಾರು ಮಾಡಬೇಕು? ಇರೋ ಒಬ್ಬ ಮಗ, ನನ್ನ ಗಂಡ ಹಂಗೂ ತಕೊಡಕ್ಕಿಲ್ಲ ಅಂತಿದ್ರು. ಅಯ್ಯೋ ತಕೊಡಿ ತಕೊಡಿ ಇನ್ಯಾರು ಮಾಡಬೇಕು ನಾವು ಅಂದ್ಬಿಟ್ಟು ತೆಗೆಸ್ಕೊಟ್ಟೆ. ತೆಗೆಸ್ಕೊಟ್ರೆ ನಮಗೆ ಒಂದು ದಿವಸ ನಾವು ಕುಟ್ರಲ್ಲಿ ಹತ್ತಿಲ್ಲ, ಯಾವಳನ್ನ ಕರ್ಕೊಂಡು ಮೆರವಣಿಗೆ ಮಾಡು ಅಂದ್ಬಿಟ್ಟು ತಕೊಟ್ಟಿದ್ದೇವೆ ನಾವು. ಸರಿಯಾಗಿ ಹೇಳ್ತಿ ಕಣಮ್ಮ ನೀನುವೇ. ನೀವು ಮೆರವಣಿಗೆನಾರು ಮಾಡಿಸು, ಇನ್ನೊಂದಾರು ಮಾಡಿಸು, ನಾವು ಮಾತ್ರವ ಇವತ್ತು ಒಳ್ಳೆ ರೀತಿಲಿ ಹೇಳ್ತಾವ್ನಿ. ಯಾಕೆ ನಾನು ನನ್ನ ಮೊಮ್ಮಗ ನಮ್ಮ ಮನೆ ಜನ ಹೇಳ್ ಕಳ್ಸೋರೆ. ಇವತ್ತು ಆದಿರಪ್ಪ ಬಿದಿರಪ್ಪ ಮಾಡ್ಕೊಂಡ್ರೆ ನಿಮ್ಮ ಮನೆ ಮರುದಿನ ಹೋಯ್ತದೆ, ನಮ್ಮ ಮನೆ ಮರುದಿನ ಹೋಯ್ತದೆ, ಸರಿಯಾ? ಅದನ್ನ ಇಲ್ಲಿಗೆ ಅವನು ನಿಲ್ಲಿಸ್ಬೇಕು. ಅದನ್ನ ಬುದ್ಧಿ ಹೇಳು. ಅದು ಬಿಟ್ಟು ನನ್ನ ಮಗ ಏನು ಮಾಡಿಲ್ಲ, ನನ್ನ ಮಗ ಏನು ಮಾಡಿಲ್ಲ ಅಂದರೆ ನನಗೆ ಹುಚ್ಚು ಬಂದಿತ್ತದ? ಸುಮ್ಮ ಸುಮ್ಮನೆ ಹೇಳಕ್ಕೆ ಹುಚ್ಚು ಬಂದಿದ್ದದ ಹೇಳು. ನನಗೇನು ಹುಚ್ಚು ಬಂದಿಲ್ಲ ಕಣವ, ಇಲ್ದೋದೆ ನಾನು ಮಾತಾಡಕ್ಕೆ. ಸರಿ ಬಿಡಮ್ಮ, ಅವ್ನು ಬರ್ಲಿ ನನ್ನ ಮಗ, ಕೇಳ್ತೀನಿ ಲೋಪ ನನ್ನ ಮಗನಿಗೆ ಹೊಡಿತೀನಿ ಬರ್ಲ ಕಿತ್ತೋಗಂಗೆ. ಕಿತ್ತೋದ್ ನನ್ನ ಮಗನಿಗೆ ನೋಡು, ನಾವು ಹೆಂಗೋ ಕಷ್ಟ ಸುಖ ನಾವು ಅನ್ಬೋಸಿದ ನಮ್ಮ ಮಕ್ಳು ಅನ್ಬೋಸೋದು ಬೇಡ ಕಷ್ಟವ. ಅಚ್ಚುಕಟ್ಟಾಗಿ ಅವ್ರು ಇರಲಿ ಅಂದ್ಬಿಟ್ಟು ನಾವು, ನನ್ನ ಗಂಡ ಈಗ ಎಷ್ಟೊತ್ತು ನಾನು ಹೊಲ್ದಲ್ಲಿ ಹೋಗೋಗಿ ದುಡಿತಾರೆ. ಅಯ್ಯೋ ನಾನು ಸಂಪಾದನೆ ಮಾಡಬೇಕು ನನ್ನ ಮಗನಿಗೆ ಅಚ್ಚುಕಟ್ಟಾಗಿ ಅಂದ್ಬಿಟ್ಟು. ಈ ನನ್ನ ಮಗ ಕೂಟ್ರೆ ಆಗಬೇಕು, ಅದು ಮೂರು ಲಕ್ಷದನೇ ಆಗಬೇಕು ಅಂದ್ಬಿಟ್ಟು ನಿಂತ್ಕೊಂಡ. ಅಯ್ಯೋ ತಕೊಡಿ ಅಂತ ಇನ್ನು ಯಾರು ತಗೊಡ್ಬೇಕು ಅಂದ್ಬಿಟ್ಟು ತೆಗ್ಕೊಟ್ರೆ ಇವನು ಅವ್ರು ಇವ್ರನ್ನ ಕುತ್ಕೊಂಡು ಮೆರವಣಿಗೆ ಮಾಡಕ್ಕ ಈ ಚಂಗು ದಿಕ್ಕಲೇಕ ಇವನು ಮಾ ಇದು ಮಾಡಿದ್ದು. ಬರ್ಲಿ ಹೋಗಮ್ಮ, ಬರ್ಲಿ ಹೋಗು, ಅವ್ನಿಗೆ ಹೆಂಗೆ ಮಾಡ್ಬೇಕು ಅಂತ ಗೊತ್ತು ನನಗೆ, ಮಾಡ್ತೀನಿ ಹೋಗು. ಅವ್ನಿಗೆ ಸರಿಯಾದ ಕೆಲಸ ಮಾಡ್ತೀನಿ. ನಮಗೂ ಅಷ್ಟೇ, ನಮಗೂ ಮನ ಮರೋದು ಇರ್ತದಮ್ಮ, ಯಾರು ಕೊಟ್ಟು ಹೇಳ್ಕೊಬೇಡಿ, ಜನಗಳು ಆಡ್ಕೊತಾರೆ. ನಾವು ಅದಕ್ಕೆ ಸುಮ್ಮನೆ ಈಗ ಅದನ್ನ ಗುಟ್ನಲ್ಲಿ ಹೆಂಗೆ ಬಗೆಹರಿಸ್ಕೋಬೇಕು ಹಂಗೆ ಬಗೆಹರಿಸ್ಕೋಬೇಕು. ಈಗೇನಾರೇ ನಾವು ಅದಿರಪ್ಪ ಬಿದಿರಪ್ಪ ಮಾಡ್ಕೊಂಡ್ರೆ ನಮ್ಮ ಮನೆ ಮರೋದಿತ್ತಾನೆ ಹೋಗೋದು. ಕೇವ ನಾನು ಬಂದಿದ್ದು ಸುಮ್ಮನೆ ನಾವು ನಾವು ಹೇಳದೆ ಬೇಡ ನಿಮಗೆ ಸರ್ ಆದದೇನೋ ಅಂತ ನೋಡ್ದವ. ನಾವು ಅವಳಿಗೆ ಎಷ್ಟು ಎದುರಿಸಿದ್ರು ಅವಳು ಇಲ್ಲ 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 ಅನ್ಕೊಂಡು ಇವನ ಹೆಸರನ್ನೇ ಜಪ ಮಾಡ್ತಾ ಕುಂತವಳೆ. ಅದಕ್ಕೆ ನಾಳೆ ದಿವಸಕ್ಕೂ ನೋಡು ಯಾಕೆ ಹೇಳಿಲ್ಲ ನೀವು ಅಂತ ಕೇಳಬಾರ್ದು, ನಾಳೆ ಕುರುಕ್ತು ದೊಂಕ್ತು ಕುರು, ಆಗ ನೀವು ನಮ್ಮ ಪ್ರಶ್ನೆ ಮಾಡಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನನಗೆ ಹೇಳ್ತೇವನಿ. ಅದು ಹೆಂಗೆ ಸರ್ವ್ ಮಾಡಬೇಕು ಮಾಡೋದು ಕಲಿ. ಸರಿ ಬಿಡಮ್ಮ, ಅವನು ಅಲ್ತಕ ಉಲ್ ತಗೊಬರಕ್ಕೆ ಹೋಗಾನೆ, ಬರಲಿ, ಬಂದ ಮೇಲೆ ನಾನೇ ಕೇಳ್ತೀನಿ ಕಣಮ್ಮ. ಸರಿ ಕಣಮ್ಮ, ಅದೇನು ಕೇಳು ಯಾವ್ದಕ್ಕೂ ನಮ್ಮ ಅದೇ ಒಂದು ನಂಬರ್ ಇರ್ತದೆ. ಇಲ್ಲ ಕಣಮ್ಮ, ನಾನು ಇಲ್ಲ ನಿನ್ನ ನಂಬರ್ ಕೊಡಿಲಿ ಬರ್ದಿ ಮಾಡಿಸ್ತೀನಿ ಫೋನ ಸಂಜೆ ಮೇಲೆ. ಸರಿ ಆಯಿತು ಕೊಡ್ತೀನಮ್ಮ. ಸುಮ್ಮನೆ ಆದಿರಪ್ಪ ಬಿದಿರಪ್ಪ ಮಾಡ್ಕೊಂಡು ಜನಗಳು ನೋಡಿ ನಗಿತಾರೆ. ಇದನ್ನ ನಾವು ನೀವು ಅವಳಿಗೆ ಬುದ್ಧಿ ಹೇಳಿ, ನಾನು ಇವನು ಬುದ್ಧಿ ಹೇಳ್ತೀನಿ. ಸರಿಯಮ್ಮ, ಗೊತ್ತಷ್ಟು ಮಾಡವ, ಹಂಗಾರು ಮಾಡಿ ಸರಿಯಾಲಿ. ಹ್ಞೂ ಸರಿ ಕಣಮ್ಮ, ಆಯಿತು. ನಂಬರ್ ಕೊಟ್ಟನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.